ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಜನಸ್ಪಂದನ ಕಾರ್ಯಕ್ರಮ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ತಾವರೆಕೆರೆ ಹೋಬಳಿ ಬೆಂಗಳೂರು ದಕ್ಷಿಣ ತಾಲೂಕು ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಜನಸ್ಪಂದನ ಕಾರ್ಯಕ್ರಮವನ್ನು ಸಮಾಜ ಸೇವಕರು, ಎಲ್ಲರ ನೆಚ್ಚಿನ ನಾಯಕರು ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಡಿ ಆನಂದ್ ಸ್ವಾಮಿಯವರ ಘನ ಅಧ್ಯಕ್ಷತೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ಮಹಿಳಾ ಗ್ರಾಮ ಸಭೆ ಹಾಗೂ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಮತ್ತು ವಿಕಲಚೇತನರ ವಿಶೇಷ ಸಮನ್ವಯ ಗ್ರಾಮ ಸಭೆಯನ್ನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡರು ಮತ್ತು ಅಧ್ಯಕ್ಷರಾದ ಡಿ ಆನಂದ್ ಸ್ವಾಮಿ ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಗೌರವ ಅಧ್ಯಕ್ಷರಾದ ಡಿ ಹನುಮಂತಯ್ಯನವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದರು. ಇದೇ ಸಂದರ್ಭದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಗರ್ಭಿಣಿ ಮಹಿಳೆಯರಿಗೆ ಉಡುಗೊರೆಯಾಗಿ ಅರಿಶಿಣ, ಕುಂಕುಮ, ಬಳೆ, ಸೀರೆ, ಹಣ್ಣು ಹಂಪಲು ನೀಡಿ ಅಕ್ಷತೆ ಹಾಕಿ ಆಶೀರ್ವಾದಿಸಿದ್ದರು. ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ಮತ್ತು ಸದರಿ ದಿನಾಚರಣೆ ಪ್ರಯುಕ್ತ ನಡೆದ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮತ್ತು ಶಾಲಾ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ, ಆಶಾ ಕಾರ್ಯಕರ್ತೆಯರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಒಂದರಿಂದ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡಿ ಅತಿ ಹೆಚ್ಚು ಅಂಕ ಗಳಿಸಿದ್ದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮತ್ತು ವಿಕಲಚೇತನರಿಗೆ ಸಹಾಯಧನ ಮತ್ತು ಹಿರಿಯ ನಾಗರಿಕರಿಗೆ ಊರುಗೋಲು ಹಾಗೂ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕಾಗಿ ಪ್ರೋತ್ಸಾಹಧನ, ದೀರ್ಘಕಾಲ ಕಾಯಿಲೆಯಿಂದ ಬಳಲುತ್ತಿರುವ ನಾಗರಿಕರಿಗೆ ಚಿಕಿತ್ಸೆಗಾಗಿ ಸಹಾಯಧನ, ಮರಣ ಹೊಂದಿದ್ದ ಕುಟುಂಬದವರಿಗೆ ಸಹಾಯಧನ ಮತ್ತು ಕ್ರೀಡಾಪಟುಗಳಿಗೆ ಸಹಾಯಧನ ನೀಡಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಪಂಚಾಯಿತಿಯ ಸರ್ವ ಸದಸ್ಯರುಗಳು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ರಾಧಾಕೃಷ್ಣ.
ರಾಧಾಕೃಷ್ಣ.
ಅವೆಲ್ಲವನ್ನು ಇವತ್ತು ಬಹಳ ಚೆನ್ನಾಗಿ
ಇಷ್ಟು ಹಿರಿಯ ನಾಗರಿಕರು.
ಕರೆಕಲ್ಲು
ಸಾವಿರಾರು ಚಿಲ್ಲರೆ ಮೇಲೆ ಜನಗಳಿಗೆ ಈ ಕಾರ್ಯಕ್ರಮದಲ್ಲಿ ಏನೇನು
ಊರುಗೋಲು ವಿತರಣಾ ಕಾರ್ಯಕ್ರಮ ನಡೀತಾ ಇದೆ ಈಗ.
ಏ ಜಾಜೂರಯ್ಯ ಕರೆಕಲ್ ಪಾಪ ಊರುಗಳು ಕೊಡ್ತೀವಿ.
ಸವಲತ್ತು ಸಿಗಬೇಕು ಎಲ್ಲ ಸವಲತ್ತು ನಮ್ಮ ಎಲ್ಲರೂ ಸಹಕಾರದಿಂದ
ಬಿ ಹನುಮಂತಯ್ಯನವರು.
ನರಸಪ್ಪ ಚೋಳನಾಯಕನಹಳ್ಳಿ, ಹೊನ್ನಪ್ಪ ಗಂಗೇನಹಳ್ಳಿ,
ಎಲ್ರಿಗೂ ತಲುಪಿಸಿದ್ದೀವಿ.
ಈಗ ಆ, ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಕ್ರೀಡಾಕೂಟಗಳನ್ನು ಮಕ್ಕಳಿಗೆ ಆಯೋಜನೆ ಮಾಡಿದ್ರಿ.
ಹೊನ್ನಪ್ಪ ಗಂಗೇನಹಳ್ಳಿ,
ಜನಸ್ಪಂದನ ಕಾರ್ಯಕ್ರಮದಲ್ಲಿ ಇದು ಅವಶ್ಯಕತೆ ಇತ್ತು ಅನ್ನೋದು ಒಂದೊಂದಷ್ಟು ಹೇಳೋದು.
ಚಿನ್ಸಾಕಯ್ಯ ಕೆಂಪಗೊಂಡಹಳ್ಳಿ,
ಈಗ ಅವಶ್ಯಕತೆ ಇತ್ತ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಈಗ ಮಹಿಳೆಯರಿಗೆ ಮಹಿಳಾ ಮ- ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇವತ್ತು ಮಾಡಿದ್ವಿ.
ತೊಳಸಮ್ಮ ಗಂಗಪ್ಪನಹಳ್ಳಿ, ತೊಳಸಮ್ಮ ಗಂಗಪ್ಪನಹಳ್ಳಿ, ತೊಳಸಮ್ಮ ಗಂಗಪ್ಪನಹಳ್ಳಿ, ಕಾಳಮ್ಮ ಗಂಗಪ್ಪನಹಳ್ಳಿ, ಕಾಳಮ್ಮ ಗಂಗಪ್ಪನಹಳ್ಳಿ,
ಹೆಚ್ಚು ಕಮ್ಮಿ ಎಂಟುನೂರು ಜನ ಮಹಿಳೆಯರು ಬಂದಿದ್ದಾರೆ. ಅವ್ರಿಗೆ ನಾವು ಹಿಂದೆ ಈ ಒಂದು ವಾರದಿಂದ ನಾವು ಅವ್ರಿಗೆ ಒಂದು ಸ್ಪೋರ್ಟ್ಸ್ ಎಲ್ಲ ಮಾಡಿಸಿದ್ವಿ.
ಆಂಜನಪ್ಪ ಮೇಟಿಪಾಳ್ಯ,
ಅವರಲ್ಲಿ ಗೆದ್ದವ್ರಿಗೆ ಸ್ಪೋರ್ಟ್ಸು ಏನೇನು ಕೊಡಬೇಕು ಅನ್ನೋದು ಬಹುಮಾನಗಳು ಬಹುಮಾನ ಕೊಡ್ತಾ ಇದ್ವಿ.
ಹನುಮಕ್ಕ ಚೋಳನಾಯಕನಹಳ್ಳಿ,
ಜೊತೆಗೆ ಎಲ್ಲ ಹೆಣ್ಣು ಮಕ್ಕಳಿಗೂ ಇವತ್ತಿನ ಮಹಿಳಾ ದಿನಾಚರಣೆ ಚರಣೆಯ ಅಂಗವಾಗಿ ಸಮಾಧಾನಕರವಾದ ಬಹುಮಾನ ಎಲ್ರಿಗೂ ತಲುಪಿಸ್ತೀವಿ.
ಕಾಳಮ್ಮ ಗಂಗಪ್ಪನಹಳ್ಳಿ, ತೊಳಸಮ್ಮ ಗಂಗಪ್ಪನಹಳ್ಳಿ, ಆಂಜನಪ್ಪ ಮೇಟಿಪಾಳ್ಯ, ಹನುಮಕ್ಕ ಚೋಳನಾಯಕನಹಳ್ಳಿ, ಎಲ್ಲಿಗಯ್ಯ ಗುರುಗೋಲ್ಪಾಳ್ಯ,
ಈಗ ಸಾಕಷ್ಟು ಬೇಡಿಕೆಗಳನ್ನು, ಸಾಕಷ್ಟು ಸಮಸ್ಯೆಗಳನ್ನು ಶಾಸಕರ ಹತ್ರ ಭಾಷಣದಲ್ಲಿ ಹೇಳಿದ್ರೆ ಏನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಬಂತ?
ಕೆಂಪಮ್ಮ ಲಕ್ಷ್ಮೀಪುರ, ರಾಧಾಕೃಷ್ಣ ಮಾರನಹಳ್ಳಿ.
ಶಾಸಕರು ಹೇಳಿದ್ದಾರೆ, ಅವ್ರಿಗೆ ಅಧಿ- ಅಧಿಕಾರಿಗಳು ಹೇಳಿದ್ದಾರೆ, ಎಲ್ಲನೂ ಒಂದು ತಿಂಗಳಲ್ಲಿ ಮಾಡ್ತೀವಿ ಆದಷ್ಟು ಅಂತ ಹೇಳಿದ್ದಾರೆ. ಇದಕ್ಕೆ ಪ್ರ- ಈ ಕಾರ್ಯಕ್ರಮದ ಫಲವಾಗಿ ಪ್ರತಿಫಲ ಸಿಗ್ತದೆ ನಮ್ಮ ಜನತೆಗೆ ಅಂತ ನಾನು ನಂಬ್ಕೊಂಡಿದ್ದೀನಿ.
ಇದಾಯ್ತು.
ಸರ್, ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಶ್ರೀಮಂತ ಕಾರ್ಯಕ್ರಮ ಮಾಡಿದ್ರಿ ನೀವು ಇವತ್ತು. ಎಷ್ಟು ಜನ ಮಕ್ಕಳಿಗೆ,
ಊರುಗೋಲು ಪಡೆದಂತಹ ಹಿರಿಯ ನಾಗರಿಕರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಜನ ಹೆಣ್ಣು ಮಕ್ಕಳಿಗೆ ಶ್ರೀಮಂತ ಕಾರ್ಯಕ್ರಮ ಮಾಡಿದ್ವಿ.
ಏನೇನು ವಿತರಣೆ ಮಾಡಿದ್ರಿ ಸರ್ ಅವ್ರಿಗೆ?
ವಿತರಣೆ ಮಾಡಿದಂತಹ
ಅವ್ರಿಗೆ ಒಂದು ಸ್ಟೀಲ್ ತಟ್ಟೆ ಮತ್ತೆ ಅದಕ್ಕೆ ಬೇಕಾದಂಥ ಬಾಳೆಹಣ್ಣು, ಹುರ್ಗಡ್ಲೆ ಅರ್ಧ ಕೆ ಜಿ, ಕೊಬ್ಬರಿ ಬಟ್ಲು, ತೆಂಗಿನಕಾಯಿ ಮತ್ತೆ ಒಂದು ಬೆಲ್ಲದ ಅಚ್ಚು ಮತ್ತೆ ಅವ್ರಿಗೆ ಹಣ್ಣಿನ ಬುಟ್ಟಿ ಇವೆಲ್ಲ ಕೊಡೋ ಮುಖಾಂತರ ಅವ್ರಿಗೆ ಇವತ್ತು ಶ್ರೀಮಂತ ಕಾರ್ಯಕ್ರಮ ಮಾಡಿದ್ವಿ.
ಹನುಮಂತಣ್ಣ ಎಲ್ಲ ಪ್ರತಿನಿಧಿಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳ ಉನ್ನತ ವ್ಯಾಸಂಗಕ್ಕಾಗಿ ಪ್ರೋತ್ಸಾಹಧನ.
ನಿಮಗೆ ಕೆಲವರು ಜನಗಳು ಹೇಳ್ತಾ ಇದ್ರು, ಆನಂದ್ ಸ್ವಾಮಿ ಬಂದ ಮೇಲೆ ಹಣದ ಪೋಲು ನಿಂತೋಯ್ತು ಪಂಚಾಯತಿಯಲ್ಲಿ, ಅದಕ್ಕೆ ಇಷ್ಟು ಚೆಕ್ಗಳನ್ನು ಕೊಡ್ತಾ ಇದೀವಿ.
ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕಾಗಿ ಪ್ರೋತ್ಸಾಹಧನ.
ಈಗ ನೀವೇ ನೋಡ್ತಾ ಇದ್ದೀರಾ ಈ ಕಾರ್ಯಕ್ರಮ ಯಾವ ರೀತಿ ನಡೀತಿದೆ, ಹೆಂಗ್ ನಡೀತಿದೆ ಅಂತ ಅಂದ್ಬಿಟ್ಟು. ನಮ್ಮ ಪಂಚಾಯತ್ನಲ್ಲಿ ಈ ಸತಿ ಬಂದಂತ ಎಲ್ಲ ಸದಸ್ಯರು ಎಲ್ಲರೂ ಅಷ್ಟೇ ಯಾವುದೇ ಒಂದು ಪೋಲ್ ಆಗದಂಗೆ ನೋಡ್ಕೊಂಡು ಆ ಹಣ ಇವತ್ತು ಜನಗಳಿಗೆಲ್ಲ ತಲುಪಿದೆ ಅಂತ ಬಹಳ ಖುಷಿ ಆಗ್ತಿದೆ ನನಗೆ.
ಇದರ ಪಟ್ಟಿಯನ್ನು ಓದಲು ವೇದಿಕೆಯ ಮೇಲೆ ಆಗಮಿಸುತ್ತಿದ್ದಾರೆ ರುಕ್ಮಿಣಿ, ಮೇಟಿಪಾಳ್ಯ ಗ್ರಾಮದ ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯೆ.
Okay sir, thank you.
Okay, thank you.